ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ಈ ಒಂದು ವಿಡಿಯೋನ ನಿಮ್ಮೆಲ್ಲರ ಮುಂದೆ ಶೇರ್ ಮಾಡ್ಕೊಳಕ ನನಗೆ ಭಾಳ ಹೆಮ್ಮೆ ಅನ್ಸಾಕತೈತಿ ನೋಡ್ರಿ. ಯಾಕಂದ್ರೆ ಇವತ್ತಿನ ದಿನ ಅಯೋಧ್ಯೆ ಒಳಗೆ ಶ್ರೀರಾಮಮೂರ್ತಿಯ ಪ್ರತಿಷ್ಠಾಪನೆ ನಡೆಯಾಕತ್ತದ. ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ನನಗೆ ಮಾಮಾರಾಗ್ಬೇಕ್ರಿ, ಅಂದ್ರೆ ನಮ್ಮ ಮನೆಯವರ ಕಾಕಾರು, ಅವ್ರದ್ದು ಒಂದು ಗೋಲ್ಡ್ ಶಾಪ್ ಐತ್ರಿ. ಸೊ ಅವರು ರಾಮನ ಭಕ್ತಿಗಾಗಿ ಬೆಳ್ಳಿಯ ಮೂರ್ತಿಯನ್ನು ತಯಾರಿ ಮಾಡ್ಯಾರ ರಾಮನಿಗೋಸ್ಕರ ಅಂಥೇಳಿ. ಅದನ್ನೇನೈತ್ಲ, ಮರಾಠ ಸಮಾಜ, ಡೊಬ್ಳೆಗಲ್ಲಿ ಒಳಗಿರುವಂಥ ಮರಾಠ ಸಮಾಜ ಈಶ್ವರನ ಗುಡಿ ಒಳಗೆ ಈ ಒಂದು ಮೂರ್ತಿಯನ್ನು ಕಾಣಿಕೆಯಾಗಿ ನೀಡಾಕತ್ತಾರ. ಮತ್ತು ಇವತ್ತಿನ ದಿನ ರಾಮಮೂರ್ತಿಯ ಪ್ರತಿಷ್ಠಾಪನೆ ಐತ್ರಿ ಈಶ್ವರನ ಗುಡಿ ಒಳಗೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದಕ್ಕಾಗಿ ನೀವು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಸೊ ಬರ್ರಿ, ಯಾವ ರೀತಿಯಾಗಿ ರಾಮಮೂರ್ತಿಯ ಪ್ರತಿಷ್ಠಾಪನೆ ಆಗ್ತದ ಇವತ್ತಿನ ದಿನ ಅಂತ ಹೇಳಿ ನೋಡೋಣಂತ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾಗಾಳೆ ಹೇಳ್ದಲ್ಲ ನಮ್ಮ ಮಾವಾರಂತ, ಅವ್ರದ್ದು ಮನಿ ನೋಡ್ರಿ. ಇದು ಮನಿ ಮುಂದ್ಗಡೆ ಲಕ್ಷ್ಮೀ ದೇವಿ ಗುಡಿ ಐತಿ. ಅದ್ರದ್ದೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ನ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಮತ್ತು ಒಂದಿಷ್ಟು ಜನ ಎಲ್ಲರೂ ಬಂದಾರ ನೋಡ್ರಿ. ಇನ್ನೇನು ರಾಮನ ಪೂಜೆ ಸ್ಟಾರ್ಟ್ ಆಗ್ತದ, ಅಭಿಷೇಕ ಎಲ್ಲಾನು ಐತಿ ಇವತ್ತು. ಅದಕ್ಕಂತೇಳಿ ಒಂದಿಷ್ಟು ಜನ ಬಂದಾರ ಇವಾಗ. ಮತ್ತು ಅಲ್ಲಿ ನಾಷ್ಟಾಕ್ ರೆಡಿನೂ ಮಾಡತ್ತಿದ್ರು. ನಾ ಹೇಳ್ದಲ್ಲ ರಾಮನ ಮೂರ್ತಿ ಅಂತ, ಇಲ್ಲೇ ಐತಿ ನೋಡ್ಬೋದು ನೀವು. ಬೆಳ್ಳಿದು ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ಇರುವಂತಹ ಮೂರ್ತಿ. ಸೊ ಇದನ್ನು ಅವರು ಭಕ್ತಿಯಿಂದ ಉಡುಗೊರೆಯಾಗಿ ಈಶ್ವರನ ಗುಡಿಗೆ ಕೊಡಾಕತ್ತಾರ. ಪ್ರತಿಷ್ಠಾಪನೆ ಐತಿ. ಎಷ್ಟು ಖುಷಿ ವಿಚಾರ ಅಲ್ರಿ ನಮಗೆ. ಎಷ್ಟೋ ವರ್ಷಗಳ ಕಾಲ ಕಂಡಂಥ ಕನಸು ಇವತ್ತು ನನಸಾಗೈತಿ. ಅಯೋಧ್ಯೆ ಒಳಗೆ ರಾಮ ಪ್ರತಿಷ್ಠಾಪನೆ ಐತಿ. ಸೊ ಎಷ್ಟೋ ಖುಷಿ ಅನ್ಸಾಕತೈತಿ ನೋಡ್ರಿ. ನೀವು ಎಲ್ಲರೂ ಕಮೆಂಟ್ ಮಾಡ್ರಿ ನಮಗೆ ಜೈ ಶ್ರೀರಾಮ್ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲರೂ ಬಂದಾರ ನೋಡ್ರಿ, ಎಲ್ಲ ಹೆಣ್ಮಕ್ಳು ಬಂದಾರ ಒಂದಿಷ್ಟು ಜನ. ಈಗ ಇನ್ನ ಬರಾಕತ್ತಿದ್ರ ಹಾಗೆ. ಇದು ಬೆಳಗ್ಗೆ 9 ಗಂಟೆಗೆ ಅದು ನೋಡ್ರಿ. ಇನ್ನೇನೆಲ್ಲ ರಾಮನ ಅಭಿಷೇಕ ಅದು ಸ್ಟಾರ್ಟ್ ಆಗ್ತದ. ಮತ್ತು ಬಡಜಿಯವರು ಬಂದಾರ ಇವಾಗ ನೋಡ್ರಿ. ಇಲ್ಲಿ ಅದಾರಲ್ಲ ವೈಟ್ ಕಲರ್ ಶರ್ಟ್, ಅವರೇ ನೋಡ್ರಿ ನಮ್ಮ ಮಾಮಾರು. ನಮ್ಮ ಮಾಮಾರು ಆಮೇಲೆ ಮಾಮಿ, ಈಗ ಇಬ್ಬರು ಅವರು ಪೂಜಾ ಕುಂತ್ರು ನೋಡ್ರಿ. ಅವ್ರ ಕಡೆಯಿಂದ ಪೂಜಾ ಮಾಡಿಸ್ತಾರ. ಸೊ ಬರ್ರಿ, ವಾಯ್ಸ್ ಓವರ್ ಕೊಡೋದು ಬೇಡ ಜಾಸ್ತಿ, ಅಲ್ಲಿ ಯಾವ ರೀತಿಯಾಗಿ ಪೂಜಾ ಮಾಡ್ತಾರ ರಾಮಂದು ಅಂತ ಹೇಳಿ ನಾವೆಲ್ಲರೂ ನೋಡೋಣಂತ.
ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ನಮಃ ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಶ್ವಾಸಮಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನ ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ಓಂ ಪ್ರಾಣಾಯಾಮಃ. ಪ್ರಾಣಾಯಾಮಃ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೈವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸ್ವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಇತ್ಯರ್ಥಂ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನಮಹಂ ಕರಿಷ್ಯೆ.
आदौ निर्विघ्नता सिद्ध्यर्थं महागणपति पूजनमहं करिष्ये। ಓಂ ಭೂಗಣಪತೆ ನಮಾವಾಹಯಾಮಿ, ಭುವಾ ಗಣಪತೆ ನಮಾವಾಹಯಾಮಿ, ಸ್ವಹ ಗಣಪತೆ ನಮಾವಾಹಯಾಮಿ, ಭೂರ್ಭುವ ಸ್ವಃ ಮಹಾಗಣಪಯಾಮಿ ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪದಯೋಃ ಪಾದ್ಯಂ ಸಮರ್ಪಯಾಮಿ. ಪದಯೋಃ ಗುರು ಪದಯೋಃ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕಾವ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಸಮರ್ಪಯಾಮಿ. ಅಪವಿತ್ರಃ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರಃ ಶುಚಿಃ. ಸರ್ವಾಣಿ ಸ್ಥಳಾನಿ ಶುಚಿನಿ ಭವಂತು. ಸೀತಾ ಸಮೇತ ಸಹಸ್ರಶೀರ್ಷಾ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಋತ್ವಾ ತಿಷ್ಟದ್ದಶಾಂಗುಲಂ. ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮ್ರತತ್ವಸ್ಯೇಷಾನೋ ಯದನ್ನೇನಾತಿರೋಹತಿ. ಏತಾವಾನಸ್ಯ ಮಹಿಮಾತೋ ಜ್ಯಾಯಾಂಶ್ಚ ಪುರುಷಃ ಪಾದೋऽस्य ವಿಶ್ವಾ ಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ತ್ರಿಪಾದೂರ್ಧ್ವ ಉದಯತ್ಪುರುಷಃ ಪಾದೋ ಸೇಹಾ ಭವತ್ಪುನಃ ತತೋ ವಿಶ್ವಂ ವ್ಯಕ್ರಾಮತ್ಸಾಶನ ನಶನೆ ಅಭಿ ತಸ್ಮಾದ್ವಿರಾಳ ಜಾಯತ ವಿರಾಜೋ ಅಧಿಪುರುಷಃ ಸ ಜಾತೋ ಅತ್ಯರಿಶ್ಚ ತಪಶ್ಚಾದ್ಭೂಮಿ ಮಥೋ ಪುರಃ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ವಸಂತೋ ಅಸ್ಯಾಸೀದಾಜ್ಯಂ ಗ್ರೀಷ್ಮ ಇದ್ಮಃ ಶರದ್ಧವಿಃ तं ಯಜ್ಞಂ ಬರ್ಹಿಷಿ ಪ್ರೋಕ್ಷನ್ ಪುರುಷಂ ಜಾತಮಗ್ರತಃ ತೇನ ದೇವಾ ಅಯಜಂತ ಸಾ. ಆದ್ಯಜ್ಞಾತ್ ಸರ್ವಹುತ ಸಂಭ್ರತಂ ಪ್ರಷದಾಜ್ಯಂ ಪಶುಂ ತಾಂಶ್ಚಕ್ರೆ ವಾಯುವ್ಯಾನರಣ್ಯಾನ್ ಗ್ರಾಮ್ಯಾಶ್ಚ ಯೇ ತಸ್ಮಾದ್ಯಜ್ಞಾತ್ ಸರ್ವಹುತ ಸಂಭ್ರತಂ ಪೃಷದ. ಹರಿಃ ಓಂ. ಯಸ್ತೆ ಮನ್ಯೋ ವೀದದ್ವಜ್ರಸಾಯಕಃ ಸಹ ಓಜಃ ಪುಷ್ಯತಿ ವಿಶ್ವಮಾನುಷ್ಯಕ ಸಾಹ್ಯಾಮದಾ ಸಮಾರ್ಯಂ ತ್ವಯಾ.
सहस्कृतेन सहसा सहस्वता मन्युरिन्द्रो मन्युरेव कृण्महे विजेशप्रदिन्द्र इवानवभ्रवो अस्माकं मन्यो अधिपा भवेह प्रियन्ते नाम सहुरे गृणीमसि विद्मा तमुत्संयत आबभूत आभूत्या सहजा वज्रसायकसहो विवर्ष विभूत उत्तरं कृत्वा नो मन्यो सहमेध्येदाम्। ॐ श्रीमद्धनुमभीममध्वान्तर्गत सीता समेत रामचंद्र प्रियतां पंचामृत स्नानम् अहं करिष्ये। मधुवातारतायते मधुक्षरन्ति सिन्धवः माध्वीकारी प्रणयेन तन्मव मनः संचारी संयोरभिस्रवन्तु नः। ಸಂಯೋರಭಿಸ್ರವಂತು ನಃ.
ಇಲ್ಲೊಂದು ಹಣ್ಣು, ಇನ್ನೊಂದು ಇಡು.
ಐದು ಹಣ್ಣು ಇಟ್ಟಿದ್ದೀನಿ, ಈ ಕಡೆ ಸರಳ. ಸ್ಥಾಪಿತ ಅಯೋಧ್ಯಾಪತಿ ಶ್ರೀರಾಮಚಂದ್ರ ಹರಿದ್ರಾ ಕುಂಕುಮ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ. ಅರ್ಶಿನ ಕುಂಕುಮ ಹರಿದ್ರಾ ಕುಂಕುಮ ಸೌಭಾಗ್ಯ ದ್ರವ್ಯಂ ಸಮರ್ಪಯಾಮಿ. ವಿಲೇಪನಾರ್ಥೆ ಚಂದನಂ ಸಮರ್ಪಯಾಮಿ. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ಹಲೋ. ರಾಮಬಲೋಪೇತಾಂ ರಕ್ಷಾಂ ಯಃ ಸುಕೃತಿ ಪಠೇತ್ ಸಚೀರಾಯುಃ ಸುಖೀ ಪುತ್ರಿ ವಿಜಯೀ ವಿನಯೀ ಭವೇತ್. ಪಾತಾಳಭೂತಲೋ ವ್ಯೋಮ ಚಾರಿಣಶ್ಮಚಾರಿಣಃ ನ ದೃಷ್ಟುಮಪಿ ಶಕ್ರಾಸ್ತೆ ರಕ್ಷಿತಂ ರಾಮನಾಮಭಿಃ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ಭುಕ್ತಿಂ ಮುಕ್ತಿಂ ಚ ವಿಂದತಿ. ಜಗತ್ರೈಕೈಕಮಂತ್ರೇಣ ರಾಮನಾಮಾಭಿರಕ್ಷಿತಂ ಯಃ ಕಂಠೇ ಧಾರಯೇತ್ ತಸ್ಯ ಕರತ್ನಾದಾಂತೌ ತಾಪಸೌ ಬ್ರಹ್ಮಚಾರಿಣೌ ಪುತ್ರೌ ದಶರಥಸ್ಯೈತೌ ಭ್ರಾತರೌ ರಾಮಲಕ್ಷ್ಮಣೌ ಶರಣ್ಯೌ ಸರ್ವಸತ್ವಾನಾಂ ಶ್ರೇಷ್ಠೋ ಸರ್ವಧನುಷ್ಮತಾಂ ಚಂದ್ರಃ ಸರ್ವಸ್ವಂ ಮೇ ರಾಮಚಂದ್ರೋ ದಯಾಲುಃ. ನಾನ್ಯಂ ಜಾನೆ ನೈವ ಜಾನೆ ನ ಜಾನೆ. ದಕ್ಷಿಣೇ ಲಕ್ಷ್ಮಣೋ ಯಸ್ಯ ವಾಮೇ ಚ ಜನಕಾತ್ಮಜ ಪುರತೋ ಮಾರುತಿರ್ಯಸ್ಯ तं ವಂದೇ ರಘುನಂದನಂ. ಲೋಕಾಭಿರಾಮಂ ಶ್ರೀರಾಮಂ ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಧೀಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಕೂಜಂತಂ ರಾಮ ನಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ರಾಮಾಯ ತಸ್ಮೈ ನಮಃ. ರಾಮಾನ್ನಾಸ್ತಿ ಪರಾಯಣಂ ಪರತರಂ ರಾಮಸ್ಯ ದಾಸೋಸ್ಮ್ಯಹಂ. ರಾಮೇ ಚಿತ್ತಲಯಃ ಸದಾ ಭವತು ಮೇ ಭೂರಾಮ ಮಾಮುದ್ಧರ. ವಸ್ತ್ರಂ ಸಮರ್ಪಯಾಮಿ. ತದಂಗಧೂಪಂ ಆಘ್ರಾಪಯಾಮಿ. ಇಲ್ಲ, ನಡು ಎರಡು ಇದು ನಡು. ವನಸ್ಪತ್ಯೋ ವೃಷದ್ವೀಪೋ ಗಂಧಾಢ್ಯೋ ಗಂಧರುತ್ತಮ ಅಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ಆಘ್ರಾಪಯಾಮಿ. ಧೂಪಾನಂತರೇಣ ದೀಪಂ ದರ್ಶಯಾಮಿ. ತ್ರಾಹಿಮಾಂ ನರಕಾದ್ಘೋರಾತ್ ದೀಪಜ್ಯೋತಿರ್ನಮೋಸ್ತುತೆ. ಧೂಪಂ ಆಘ್ರಾಪಯಾಮಿ. ಧೂಪಾನಂತರೇಣ ದೀಪಂ ದರ್ಶಯಾಮಿ. ಅಲ್ಲಿ ಮತ್ತೊಮ್ಮೆ ಮಾಡೋದು. ಯನ್ನಾಮತಃ ಅಖಂಡಮಂಡಲ ನಂದಿತೀರ್ಥೋರು ಸನ್ಮಾನಿನೋ ನಂದಿನಃ. ಮಂಗಳಂ. ಇಂದೀವರಾಕ್ಷಗೆ ಇವ ವರದ ರಾಜಗೆ ಇಂದಿರಾ ರಮಣ ಗೋವಿಂದ ಹರಿಗೆ ನಂದನ ಕಂದಗೆ ನವನೀತ ಚೋರಗೆ ವೃಂದಾರ ಕೇಂದ್ರ ಉಡುಪಿಯ ಕೃಷ್ಣಗೆ ಮಂಗಳಂ ಜಯ ಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿಜ್ಜನ ಪಾಲಗೆ ಮಾರನ್ನ ಪಡೆದ ಮಂಗಳ ಮೂರ್ತಿಗೆ ಚಾರು ಚರಣಗಳಿಂದ ಚೆಲುವ ಗಂಗೆ ಪಡೆದ ಕಾರುಣ್ಯ ಮೂರುತಿ ಕೌಸ್ತುಭಧಾರಗೆ ಮಂಗಳಂ ಜಯ ಮಂಗಳ. ಮಂಡನಂ ವಾಮನಾಮ ಕಾಮ ಧಾಮ ರಾಮಚಂದ್ರಮಾಶ್ರಯೇ. ಓಂ ನಮೋ ಮಹಭ್ಯೋ ನಮೋ ಅರ್ಭಕೇಭ್ಯೋ ನಮೋ ಯುವಭ್ಯೋ ನಮಃ ಆಶಿನೇಭ್ಯಃ. ಯಜಾಮ ದೇವಾನಿಧಿ ಶಕ್ರಮಾಃ ಮಮಾಧ್ಯಾಯ ಸಕ್ಷಂ ಸಮಾರಕ್ಷಿ ದೇವಾಃ ವಸರ್ಹ ಮಮ ತುವಾತೋ ಅಪಾಮೃಷಣ್ವಾನ್ ಶಿಶೀತಮಿಂದ್ರ ಪರ್ವತ ಯುವನ್ನಸ್ತನ್ಯೋ ವಿಶ್ವೇ ವರಿವಸ್ಯಂತು ದೇವಾಃ. ಓಂ ಕಥಾ ಉಭೇ ಯತ್ತೋಕೆ ಧನಯೇ ದದಾ ನಾರತಸ್ಯ ಸಾಮನ್ ಇವತ್ತು ರಾಮದೇವರ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದಾರೆ. ಆ ರಾಮದೇವರ ಭಜನೆಯನ್ನ, ಸ್ಮರಣವನ್ನ ದೇಶದ ಮೂಲೆ ಮೂಲೆಗಳಲ್ಲಿಯೂ ಕೂಡ ನಾವೆಲ್ಲ ಮಾಡ್ತಾ ಇದ್ದೇವೆ. ಅದೇ ಪ್ರಸಂಗದಲ್ಲಿ ಇವತ್ತು ಶ್ರೀಯುತ ಶಶಿಕಾಂತ್ ನರಸಿಂಹ ಜಾಧವ್ ಅವರ ಮನೆಯಲ್ಲಿ ರಜತ ರಾಮ ಲಕ್ಷ್ಮಣ ಸೀತಾದೇವಿಯ ಮೂರ್ತಿಯ ಅಭಿಷೇಕವನ್ನ, ಪೂಜೆಯನ್ನ ನಾವೆಲ್ಲ ಅತ್ಯಂತ ಶ್ರದ್ಧಾ ಭಕ್ತಿಪೂರ್ವಕವಾಗಿ ನೆರವೇರಿಸಿದ್ದೇವೆ. ಈಗಿನ ಅಂದಂತಹ ರಾಮರಕ್ಷಾ ಸ್ತೋತ್ರದಲ್ಲಿ
ನೋಡ್ರಿ ಫ್ರೆಂಡ್ಸ್, ಇಷ್ಟೊತ್ತು ರಾಮನಿಗೆ ಹಾಲ, ಬಾಳೆಹಣ್ಣು, ಸಕ್ರೆ, ತುಪ್ಪದಿಂದ ಅಭಿಷೇಕ ಮಾಡಿ ಮತ್ತು ಮೂರ್ತಿಯನ್ನು ತೊಳೆದು ಮತ್ತು ಇನ್ನೊಮ್ಮೆ ಪೂಜೆ ಮಾಡಿದ್ರು. ಅದಾಗ ನಾ ಆರತಿ ಬೆಳಗಿದ್ರು, ಎಲ್ಲ ಆಯಿತು. ಇವಾಗ ನೋಡ್ರಿ, ಪೂಜೆ ಆದ ಕೂಡಲೇ ಇವರು ಬಡಜಿಯವರು ರಾಮನ ಕಥೆಯನ್ನು ಹೇಳಾಕತ್ತಾರ. ಸಣ್ಣದಾಗಿ ಅರ್ಥಪೂರ್ಣವಾಗಿ ಕಥೆಯನ್ನು ಹೇಳಾಕತ್ತಾರ. ಆಲ್ರೆಡಿ ನಾ ಇದನ್ನ ಪೂರ್ತಿ ವಿಡಿಯೋನ ನಿನ್ನೆ ಅಪ್ಲೋಡ್ ಮಾಡೀನಿ, ಹೋಗಿ ಚೆಕ್ ಮಾಡ್ರಿ ನೀವು. ಭಾಳ ಚಂದ ಐತ್ರಿ ಕೇಳಾಕ, ಅಷ್ಟೊಂದು ಅರ್ಥಪೂರ್ಣವಾಗಿ ಪೂರ್ತಿ ಕಥೆಯನ್ನು ಹೇಳ್ಯಾರ. ಸೊ ಹೋಗಿ ನೋಡ್ರಿ ನೀವು.
ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿಸಂವಿಶಂತೀತಿ ಸೈಷಾ ಭಾರ್ಗವಿ ವಾರುಣಿ ವಿದ್ಯಾ ಯ ಏವಂ ವೇದ ಪ್ರತಿಷ್ಠತಿ ಅನ್ನವಾನನ್ನಾದೋ ಭವತಿ. ಫಲಾ ಪುಷ್ಪಾಯಾಶ್ಚ ಪುಷ್ಪಿಣಿ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚತ್ವಂ ಹಾಸಃ. ಗೌತಮ್ ಆರಾಮಿದ್ದೀರಿ? ಅಣ್ಣ ಸಖ್ಯಾದಿ ಜಾನತೆ ಭದ್ರೇಶಾಂ ಲಕ್ಷ್ಮೀರ್ ನಿಹಿತಾಧೀವಾಸೇ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಪೂಜೆ ಮುಗೀತು. ಎಲ್ಲರೂ ಬಂದಂಥವ್ರು ದೇವರಿಗೆ ಅರಶಿನ ಕುಂಕುಮ ಏರಿಸಿ ಆಮೇಲೆ ಆರತಿ ಅದು ಮಾಡಾಕತ್ತಾರ. ಎಷ್ಟೊಂದು ಜನ ಬಂದಾರ ನೋಡ್ರಿ, ರಾಮನ ಪೂಜೆ ಐತಿ ಅಂತ ಅಂದಮೇಲೆ. ನೀವು ಅಷ್ಟೇ ಎಲ್ಲರೂ ಬೇಡ್ಕೋರಿ ದೇವ್ರಿಗೆ, ಎಲ್ಲಾನು ಒಳ್ಳೇದಾಗಲಿ ಅಂತ ಹೇಳಿ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಮಾವಾರು ಪೂಜಾ ಇಟ್ಕೊಂಡಿದ್ರು ಅಂತ ಹೇಳಿ ಮರಾಠ ಸಮಾಜದ ಹಿರಿಯರು ಎಲ್ಲರಿಗೂ ಕರೆಸಿದ್ರು ನೋಡ್ರಿ. ಇವ್ರು ನೋಡ್ರಿ ಮರಾಠ ಸಮಾಜದ ಅಧ್ಯಕ್ಷರು ವಿಜು ಚವ್ಹಾಣ್ ಅವ್ರು ಬಂದಿದ್ರು ಮತ್ತು ಇನ್ನಿತರ ಎಲ್ಲ ಮುಖ್ಯಸ್ಥರು ಬಂದಿದ್ರು ನೋಡ್ರಿ. ಎಲ್ಲರಿಗೂ ಕರ್ಸಾರ ನಮ್ಮ ಮಾವಾರು ಪೂಜಾ ಇಟ್ಕೊಂಡಾರ ಅಂತ ಹೇಳಿ.
आनन्दो ब्रह्मेति व्यजानात् आनन्दादेव खल्विमानि भूतानि जायन्ते।
ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯ ವಿಸಂವಿಶಂತೀತಿ ಶೈಷಾ ಭಾರ್ಗವಿ ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ ಯ ಏವಂ ವೇದ ಪ್ರತಿಷ್ಠತಿ ಅನ್ನವಾನನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯಾ ಪಶುಭಿರ್ಬ್ರಹ್ಮವರ್ಚಸೇನ ಮಹಾಂತಿ.
ಆನಂದೇನ ಜಾತಾನಿ ಜೀವಂತಿ ಆನಂದಂ ಪ್ರಯಂತ್ಯಭಿಸಂವಿಶಂತೀತಿ ಸೈಷಾ ಭಾರ್ಗವಿ ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ ಯ ಏವಂ ವೇದ ಪ್ರತಿಷ್ಠತಿ ಅನ್ನವಾನನ್ನಾದೋ ಭವತಿ ಮಹಾನ್ ಭವತಿ ಪ್ರಜಯ. ರಾಮೋ ರಾಜಮಣಿಃ ಸದಾ ವಿಜಯತೆ ರಾಮಂ ರಮೇಶಂ ಭಜೆ. ರಾಮೇಣಾಭಿಹತಾ ನಿಶಾಚರಚಮೋ ರಾಮಾಯ ತಸ್ಮೈ ನಮಃ. ರಾಮಾನ್ ನಾಸ್ತಿ ಪರಾಯಣಂ
ಪರತರಂ ರಾಮಸ್ಯ ದಾಸೋಸ್ಮಿಹ ರಾಮೇ ಚಿತ್ತಲಯ ಸದಾ ಭವತು ಮೇ ಭೂರಾಮ ಮಾಮುದ್ಧರ.
ರಾಮೇ ಚಿತ್ತಲಯಃ ಸದಾ ಭವತು ಮೇ ಭೋ ರಾಮ ಮಾಮುದ್ಧರ.
ರಾಮ ರಾಮೇತಿ ರಾಮೇತಿ ಮನೋರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ.
ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಾ, ಹೇಳ ಮರ ಹೇಳ. ಅಧ್ಯಕ್ಷರ ಹೆಸರು ಒಂದೇ ಎರಡು ಮಾತು ತಗಳ ಹೇಳಿ ಈಗ. ಹಾ ಹಾ, ಕೊಡ್ರಿ. ವಿಜಯ್ ಚೌಹಾಣ್, ವಿಜಯ್ ಅಲ್ಲ.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಇಲ್ಲಿ ಉಪಸ್ಥಿತರಿರುವಂತಹ ಮರಾಠ ಸಮಾಜದ ಹಿರಿಯರಾದಂತಹ ಶ್ರೀಯುತ ವಿಜಯಕುಮಾರ್ ಚವಾಣ್ರವರೇ ಹಾಗೂ ರಾಹುಲ್ ಜಾಧವ್ ಅವರು ಮಹಾನಗರ ಪಾಲಿಕೆಯ ಸದಸ್ಯರು, ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಸದಾಶಿವ ಪವಾರ್ ಅವರು ಮತ್ತು ಮರಾಠ ಸಮಾಜದ ಅನೇಕ ಮುಖಂಡರು, ಆ ಸಮಾಜದ ಪದಾಧಿಕಾರಿಗಳೆಲ್ಲ ಉಪಸ್ಥಿತರಿದ್ದಾರೆ. ಇವತ್ತೆಲ್ಲ ದೊಡ್ಡದಾದಂತಹ ಸುಯೋಗ ಪರ್ವಕಾಲ ಅಂತ ಹೇಳಬೇಕು. ರಾಮನವಮಿ ಅಂತೇನು ಉತ್ಸವ ಮಾಡುತ್ತೇವೆ, ಒಂದು ಹಂತದಲ್ಲಿ ಅದಕ್ಕಿಂತ ದೊಡ್ಡದಾದ ಉತ್ಸವ ಇವತ್ತು ಆಗ್ತಾ ಇದೆ. ಅದಕ್ಕೆ ಕಾರಣ ಸಪ್ತ ಮೋಕ್ಷ ಕೊಡುವ ಕ್ಷೇತ್ರಗಳಲ್ಲಿ ಒಂದು ಅದು ಅಯೋಧ್ಯೆ, ರಾಮನ ಜನ್ಮಭೂಮಿ. ಐತಿಹಾಸಿಕವಾದಂತಹ ಆ ರಾಮ ಜನ್ಮಭೂಮಿಯಲ್ಲಿ ರಾಮನ ಸ್ಥಾಪನೆ ಆಗಬೇಕು ಅಂತ ನೂರಾರು ವರ್ಷಗಳ ಕಾಲ ಸಾವಿರಾರು ಕರಸೇವಕರು ಕಾರ್ಯ ನಿರ್ವಹಣೆ ಮಾಡಿದ್ದಾರೆ. ಅವರೆಲ್ಲರ ಶ್ರಮ ಬಲಿದಾನಕ್ಕೆ ಪ್ರತಿಫಲ ರೂಪವಾಗಿ ಇವತ್ತು ಅತ್ಯಂತ ಶುಭ ಮುಹೂರ್ತದಲ್ಲಿ ರಾಮನ ಸ್ಥಾಪನಾ ಅಯೋಧ್ಯೆಯಲ್ಲಿ ಆಗ್ತಾ ಇದೆ, ರಾಮಲಲ್ಲಾನ ಪ್ರತಿಷ್ಠಾಪನಾ ಆಗ್ತಾ ಇದೆ. ಅದೇ ಸಂದರ್ಭಕ್ಕೆ ನಮ್ಮ ಆತ್ಮೀಯರು, ಗಣ್ಯ ವ್ಯಾಪಾರಸ್ಥರು, ಮರಾಠ ಸಮಾಜದ ಮುಖಂಡರು ಆಗಿರತಕ್ಕಂತಹ ಶ್ರೀಯುತ ಶಶಿಕಾಂತ್ ನರಸಿಂಗ ಜಾಧವ್ ಅವರು ವಿಶೇಷವಾಗಿ ಇವತ್ತು ಈ ಪರ್ವ ಸಮಯದಲ್ಲಿ ಎಲ್ಲ ಸದ್ಬಾಂಧವರಿಗೂ ದರ್ಶನ ಆಗಬೇಕು ಅನ್ನುವ ದೃಷ್ಟಿಯಿಂದ ಮರಾಠ ಸಮಾಜಕ್ಕೆ ಒಂದು ರಜತದ, ಅಂದರೆ ಬೆಳ್ಳಿಯ ರಾಮ, ಲಕ್ಷ್ಮಣ ಮತ್ತು ಸೀತೆ, ಮುಂದೆ ಹನುಮಂತ ದೇವರು ಕುಳಿತುಕೊಂಡಂತಹ ಒಂದು ಪ್ರತಿಮೆಯನ್ನ, ಮೂರ್ತಿಯನ್ನ ಸಮರ್ಪಣೆ ಮಾಡುತ್ತಾ ಇದ್ದಾರೆ. ಅತ್ಯಂತ ವೈಭವೋಪೇತವಾಗಿ ಪೂಜೆಯನ್ನು ನೆರವೇರಿಸಿ ಮರಾಠ ಸಮಾಜದ ಎಲ್ಲ ಮುಖಂಡರಿಗೆ ಅದನ್ನ ಹಸ್ತಾಂತರ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಸ್ತುತ್ಯವಾದ, ಶ್ಲಾಘ್ಯವಾದ ಕಾರ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಭಗವಂತನಿಗೆ ಅತ್ಯಂತ ಪ್ರೀತಿಕರವಾದದ್ದು. ಶಾಸ್ತ್ರ ಹೇಳುತ್ತದೆ, ನಾವೊಬ್ಬರೇ ದರ್ಶನ ಮಾಡಬಾರದು, 10 ಜನರಿಗೆ ದರ್ಶನ ಮಾಡಿಸಿದರೆ ಆ 10 ಜನರ ಪುಣ್ಯದಲ್ಲಿ ಇವರಿಗೂ ಭಾಗ ಅಂತ ಹೇಳಿ. ಹಾಗೆ ತಮ್ಮ ಮನೆಯಲ್ಲಿ ಮೂರ್ತಿಯನ್ನು ಮಾಡಿಟ್ಟುಕೊಳ್ಳದೆ ಸಮಾಜಕ್ಕೆ ಆ ಮೂರ್ತಿಯನ್ನ ಸಮರ್ಪಣೆ ಮಾಡಿ ಆ ಸಮಾಜದ ಸದ್ಬಾಂಧವರಿಗೆ, ರಾಮನ ಸದ್ಭಕ್ತರಿಗೆ ಆ ರಾಮನ ದರ್ಶನ. ಇನ್ನಾಗ ನಾನು ಹೇಳಿದೆ, ಮೂರ್ತಿ ಹೇಗೋಗೋ ಇರಬಾರದು, ಲಕ್ಷಣೋಪೇತವಾಗಿ ಇರಬೇಕು. ದಕ್ಷಿಣೆ ಲಕ್ಷ್ಮಣೋ ಯಸ್ಯ ವಾಮೇತು ಜನಕಾತ್ಮಜ ಪುರತೋ ಮಾರುತಿರ್ಯಸ್ಯ ತಂ ವಂದೇ ರಘುನಂದನಂ ಅಂತ ಶಾಸ್ತ್ರದಲ್ಲಿ ಹೇಳಿದ ರಾಮನ ಲಕ್ಷಣ. ಒಂದು ಮಗ್ಗಲಿನಲ್ಲಿ ಲಕ್ಷ್ಮಣ, ಇನ್ನೊಂದು ಮಗ್ಗಲಿನಲ್ಲಿ ಸೀತೆ, ಮುಂದೆ ಪರಮ ಭಕ್ತನಾದಂತಹ ಹನುಮಂತ, ಮಧ್ಯದಲ್ಲಿ ರಾಮದೇವರು. ಇಂತಹ ಸಲ್ಲಕ್ಷಣೋಪೇತವಾದಂತಹ ರಾಮದೇವರ ಮೂರ್ತಿಯನ್ನ ಸಮಾಜಕ್ಕೆ ಅವರು ಸಮರ್ಪಣೆ ಮಾಡುತ್ತಾ ಇರೋದು ಅತ್ಯಂತ ಸ್ತುತ್ಯವಾದದ್ದು. ಅವರಿಗೂ ಅವರ ಎಲ್ಲ ಕುಟುಂಬಕ್ಕೂ ರಾಮದೇವರ, ಅಯೋಧ್ಯಾಪತಿಯಾದಂತಹ ರಾಮದೇವರ ವಿಶೇಷವಾದಂತಹ ಅನುಗ್ರಹ ಆಗಲಿ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಸಮಾಜದವರು ಆ ಶಶಿಕಾಂತ ಜಾಧವ್ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಅವರ ಕುಟುಂಬ, ಅವರ ತಂದೆ ಹಿರಿಯರು ನರಸಿಂಗ್ ಜಾಧವ್ ಅವರಿದ್ದಾರೆ, ಅವರ ಅಣ್ಣಂದಿರಾದಂತಹ ಚಂದ್ರಕಾಂತ್ ಜಾಧವ್ ಅವರಿದ್ದಾರೆ ಮತ್ತು ಸೂರ್ಯಕಾಂತ್ ಜಾಧವ್ ಅವರಿದ್ದಾರೆ. ಅವರ ಶ್ರೀಮತಿಯವರು, ಅವರ ಮಗ ಗೌತಮ ಮತ್ತು ಅವರ ಇಡೀ ಪರಿವಾರದವರು, ನಮ್ಮ ಮಹಾದೇವ್ ಜಾಧವ್ ಅವರು ಕೂಡ ಇದ್ದಾರೆ. ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಅನುಗ್ರಹ ಈ ಸಂದರ್ಭದಲ್ಲಿ ಆಗಲಿ ಅಂತ ನಾನು ರಾಮದೇವರಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಶ್ರೀಯುತ ವಿಜಯ್ ಕುಮಾರ್ ಅವರು ಜಾಧವ್ ಅವರಿಗೆ ಸನ್ಮಾನವನ್ನು ಮಾಡಬೇಕು, ಗೌರವ ಸೂಚನವನ್ನು ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
सक्तुमिव किता पुनन्तो यत्र धीरा मनसा वाचमग्रता।
अत्र सखायः सख्याधिजानसे भद्रेषां लक्ष्मी रहिताधिवासे। दीर्घतमा मामते यो यजुर्वा दशमीयते अपामर्धयीयते न ब्रह्म भवति साधतिः। सहस्रमाख्याते दद्या शतं परिकरत्र एते ते वासने श्वेतस्याश्वतिकीरतो होत पुत्रकामाप्या क्षापवे लभन्ते पुत्रा लभन्ते पुत्रान् सर्वस्याप्ते सर्वस्य मित्ते सर्वमेव तेनाप्नोति सर्वं जयति। स्वस्ति मन्त्रार्था सत्या सन्तु।
सीतापते श्रीरामचन्द्रः प्रीयतां वरदो भवतु।
ಇಂದಿನ ದಿನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಮೂರ್ತಿ ಪ್ರತಿಷ್ಠಾಪನೆ ದಿವಸ ನಮ್ಮ ಶಶಿಕಾಂತ್ ನರಸಿಂಗ್ ಜಾಧವ್ ಇವರು ನಮ್ಮ ಸಮಾಜಕ್ಕೆ ಬೆಳ್ಳಿಯ ಪೂರ್ಣ ಶ್ರೀರಾಮಚಂದ್ರ, ಲಕ್ಷ್ಮಣ ಹಾಗೂ ಸೀತೆ, ಹನುಮಾನ್ ಇದ್ದ ಮೂರ್ತಿಯನ್ನು ಇವತ್ತು ವಿಶೇಷವಾಗಿ ಅಭಿಷೇಕ ಮಾಡಿ, ಇವತ್ತು ಸಾಯಂಕಾಲ ನಾವು ಪಾಲ್ಕಿಯಲ್ಲಿ, ನಮ್ಮ ಸಮಾಜದ ಪಾಲ್ಕಿಯಲ್ಲಿ ಅದನ್ನು ಮೆರವಣಿಗೆ ಮೂಲಕ, ಭಜನೆ ಮೂಲಕ ಒಯ್ಯುತ್ತಿದ್ದು, ಅವರ ಕುಟುಂಬಕ್ಕೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾವು ನಮ್ಮ ಸಮಾಜದಿಂದ ಅವರಿಗೆ ಅಭಿನಂದನೆಗಳು.
ಎಲ್ಲರೂ ಪ್ರಸಾದ ತಗೊಂಡು.
ಓಕೆ ಫ್ರೆಂಡ್ಸ್, ನೋಡ್ರಿ, ಇಷ್ಟೊತ್ತು ಪೂಜೆ ಮಾಡಿದ್ರು. ಅದಾಗನ ಬಂದಂಥ ಎಲ್ಲ ಮರಾಠ ಸಮಾಜದ ಅಧ್ಯಕ್ಷರು ಆಮೇಲೆ ಮುಖ್ಯಸ್ಥರು ಎಲ್ಲರಿಗೂ ಸನ್ಮಾನ ಮಾಡಿದ್ರು. ಅವರು ವಾಪಸ್ ನಮ್ಮ ಮಾವರಿಗೆ ಸನ್ಮಾನ ಮಾಡಿದ್ರು ವಿಜು ಚವ್ಹಾಣ್ ಅವರು. ಅದಾಗನ ಅಲ್ಲಿ ನಾಷ್ಟಾದ್ದು ವ್ಯವಸ್ಥೆನೂ ಮಾಡಿದ್ರು ನೋಡ್ರಿ ಎಲ್ಲರಿಗೂ. ಸೊ ಎಲ್ಲರೂ ನಾಷ್ಟ ಮಾಡತ್ತಾರ ಮತ್ತು ನಾವು ನಾಷ್ಟ ಮಾಡಕತ್ತೀವಿ ನೋಡ್ರಿ. ಉಪ್ಪಿಟ್ಟ, ಸಿರಾ ನಾಷ್ಟ ಮಾಡಿಸಿದ್ರು. ಸೊ ಎಲ್ಲರೂ ಕೂತು ನಾಷ್ಟ ಮಾಡಕತ್ತೀವಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊತ್ತು ಯಾವ ರೀತಿಯಾಗಿ ರಾಮನ ಮೂರ್ತಿಯನ್ನು ಪೂಜೆ ಮಾಡಿದ್ರು, ಅಭಿಷೇಕ ಮಾಡಿದ್ರು ಅಂತ ಹೇಳಿ. ಇವಾಗ ನೆಕ್ಸ್ಟ್ ಏನೈತಲ್ರಿ, ಸಾಯಂಕಾಲ 4 ಗಂಟೆಗೆ ಈ ಮೂರ್ತಿಯನ್ನು ಪಲ್ಲಕ್ಕಿ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ಕೋತ ಡೋಬಳೆಗಲ್ಲಿ ಒಳಗೆ ಇರುವಂಥ ಮಠದಾಗ ಈಶ್ವರನ ಗುಡಿ ಒಳಗೆ ಈ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರ ಸಾಯಂಕಾಲ ವಿಜೃಂಭಣೆಯಿಂದ. ಅದನ್ನ ನೋಡಾಕ ನೀವು ನೆಕ್ಸ್ಟ್ ವ್ಲಾಗ್ ತನಕ ಕಾಯಲೇಬೇಕು. ಅದನ್ನು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತೀನಿ. ಭಾರಿ ಚಂದ ವಿಜೃಂಭಣೆಯಿಂದ ಈ ಒಂದು ರಾಮನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಯಾರ ಗುಡಿ ಒಳಗೆ. ಅದಕ್ಕಾಗಿ ನೀವು ಕಾಯಲೇಬೇಕು. ಅದ್ರಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ತಪ್ಪಲಾರ್ದ ಎಲ್ಲರೂ ಜೈ ಶ್ರೀರಾಮ್ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. Thank you for watching. Bye.